ಹಾಯ್ ಫ್ರೆಂಡ್ಸ್, ನೋಡಿ ಈಗ ಇನ್ನೊಂದು ನವಗ್ರಹ ದೇವಸ್ಥಾನ ಸೂರ್ಯನ್ ಕೊಯಿಲು ಕಾಣ್ತಾ ಇದೆಯಲ್ಲ. ಸಿಕ್ಕಾಪಟ್ಟೆ ಬಿಸಿಲಿದೆ, ಹೆಂಗಿದೆ ಅಂದರೆ ಹೇಳ್ಬಾರ್ದು. ಕೆಳಗಡೆ ಇಟ್ಟರೆ ಕಾಲು ಕೆಂಡದ ಒಳಗಡೆ ಇಟ್ಟಂಗೆ ಆಗುತ್ತೆ ಸೇಮು. ನೋಡಿ, ಹತ್ರ ಹೋದ್ಮೇಲೆ ತೋರಿಸ್ತೀನಿ ರೀ. ನೋಡಿ, ಇದು ವಿಶೇಷ ಅಂದರೆ ಈ ದೇವಸ್ಥಾನಕ್ಕೆ ಬಟ್ಟೆ ಸಹ ಕೂಡ ಕೊಡ್ತಾರೆ ಇದ್ರ ಜೊತೆಗೆ. ಎಲ್ಲ ಕಲರು, ರೆಡ್ ಕಲರು, ಈ ಹೂವು ವಿಶೇಷವಾದ ಪೂಜೆ ಸಾಮಾನು ಇದು. ನೋಡಿ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಇದು ಸ್ವಾಮಿಗೆನಾ? ಹಾಂ, ಬೆಂಗಳೂರಲ್ಲೇ ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಎಳ್ನೀರು, ಇಲ್ಲಿ ಮೂವತ್ತು ನಲವತ್ತು ರೂಪಾಯಿ. ನೋಡಿ ನೋಡಿ ದೇವಸ್ಥಾನಕ್ಕೆ ಹೋಗೋ ಎಂಟ್ರೆನ್ಸ್ ಸೂರ್ಯನ ಕೊಯಿಲು. ಆ ಕಡೆ ಈ ಕಡೆ ಎಲ್ಲ ಶಾಪ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಅರುಳ್ಮಿಗು ಶಿವ ಸೂರ್ಯ ಪೆರುಮಾನ್ ಟೆಂಪಲ್, ಸೂರ್ಯನಾರ್ ಕೋಯಿಲ್. ನೋಡಿ ಎಂಟ್ರೆನ್ಸ್ ವರ್ಕ್ ನಡೀತಾ ಇದೆ. ಗೋಪುರ ಏನೋ ಕೆಲಸ ಮಾಡ್ತಿದ್ದಾರೆ, ಪೇಂಟಿಂಗ್ ಏನೋ. ನೋಡಿ ನೋಡಿ ಇದು ಒಳಗಡೆ ಜನ ನೋಡಿ, ಎಲ್ಲ ನೋಡಿದ್ರು ಜನ. ತುಪ್ಪದ ದೀಪ ಹಚ್ಚುತ್ತಾರೆ ಎಲ್ಲರೂ. ಇದು ನವಗ್ರಹ ಗಣಪತಿ, ತುಂಬ ವಿಶೇಷವಾದ ದೇವಸ್ಥಾನ. ಧರ್ಮಸ್ಥಳದಲ್ಲಿದೆ. ಧರ್ಮಸ್ಥಳ ಇದೇ ಮೈನ್ ದೇವಸ್ಥಾನ, ಸೂರ್ಯನ ದೇವಸ್ಥಾನ, ಸೂರ್ಯನ ಕೊಯಿಲು. ಸೊ ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ. ನೋಡಿ ನೋಡಿ ಒಳಗಡೆ ಎಲ್ಲ ತುಪ್ಪದ ದೀಪ ಹಚ್ಚುತ್ತಾರೆ. ದೇವರು ಮುಖ ಯಾವ ಥರ ಇರುತ್ತೆ ಅಂದರೆ ಕಾಣ್ತಿದ್ದಾರೆ ನೋಡಿ.
இல்லையே, அப்படிதானே அன்னைக்கு தான் கொடுத்தாங்க.
ಸೊ
சரி, போயிட்டு போயிட்டு சாமி கும்பிட்டு.
ಈ ಥರ ಇರುತ್ತೆ ಒಳಗಡೆ. ಆ ದೇವರು.